ಮತ್ತು ಅರವತ್ತೊಂಬತ್ತು ಬಿ ಎನ್ ಎಸ್ ಏನಂತ ಹೇಳಿದ್ರೆ, ಒಬ್ಬ ಒಂದು ಸ್ತ್ರೀಯನ್ನು ಮದುವೆ ಆಗ್ತಾನೆ ಅಂತ ಹೇಳಿಕೊಂಡು ಅವನನ್ನು ನಂಬಿಸಿ ಅವರೊಳಗೆ ದೈಹಿಕ ಸಂಪರ್ಕ ಮಾಡುವುದು, ಅವರಿಗೆ ಮೋಸ ಮಾಡುವಂಥ ವಿಚಾರ ಇರ್ತದೆ. ಅದರಲ್ಲೂ ಕೂಡ ಕನಿಷ್ಠ ಪಕ್ಷ ಹತ್ತು ವರ್ಷಗಳವರೆಗೆ ಶಿಕ್ಷೆಯನ್ನು ವಿಧಿಸುವಂಥದ್ದು. ಯಾವುದೇ ಸಂದೇಹ ಬಾರದ ರೀತಿಯಲ್ಲಿ ಅವರು ಹೇಳಬೇಕು. ಹೇಳಿದಾಗ ಅದು ಸರಿಯಾದಂತಹ ಅವರ ಸಾಕ್ಷಿಗಳು ಅವರು ಹೇಳಿದ ಸಂದರ್ಭದಲ್ಲಿ ಆರೋಪಿಗೆ ಖಂಡಿತವಾಗಿ ಜೀವಾವಧಿವರೆಗೆ ಶಿಕ್ಷೆ ಖಂಡಿತವಾಗಿ ಆಗ್ತದೆ.
ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್, ಅತ್ಯಾಚಾರ ನಡೆದು ಹುಡುಗಿ ಪ್ರೆಗ್ನೆನ್ಸಿಯಾಗಿ ಆಕೆ ಗರ್ಭಿಣಿಯಾಗಿ ಈಗ ಡೆಲಿವರಿ ಕೂಡ ಆಗಿದೆ. ಒಂದು ಹುಡುಗಿಗೆ ಮೋಸ ಮಾಡಿ ಆಕೆಯನ್ನ ಬಳಸಿಕೊಂಡು ಆಕೆಯ ದೈಹಿಕ ಸಂಪರ್ಕ ಬಳಸಿ ಆಕೆಗೆ ಮದುವೆ ಆಗ್ತೇನೆ ನಂಬಿಸಿ ಕೊನೆ ಗಲಿಗಲಿ ಕೈ ಬಿಡುವಂಥದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಸೆಕ್ಷನ್ಗಳನ್ನು ಇದಕ್ಕೆ ಹಾಕಿ ಅದರಿಂದ ಆತನಿಗೆ ಯಾವ ರೀತಿಯ ಶಿಕ್ಷೆಗಳಾಗ್ಬೋದು ಮತ್ತು ಆಕೆ ಆ ಹುಡುಗಿ ನ್ಯಾಯ ಸಿಗ್ಬೋದು ಅಂತ ಹೇಳ್ಬೋದು ಸರ್.
ನಮಸ್ಕಾರ. ನೀವೊಂದು ಒಳ್ಳೆ ಕ್ವಶನ್ ಕೇಳಿದ್ರಿ. ಯಾಕಂತ ಹೇಳಿದ್ರೆ, ನೀವು ಪ್ರಥಮವಾಗಿ ನಿಮ್ಮ ಪ್ರಶ್ನೆಗೆ ಉತ್ತರ ಅಂತ ಹೇಳಿದ್ರೆ ಇಂಥ ಪ್ರಕರಣ ನಡೆದಿಲ್ಲ ಅಂತ ಹೇಳಿಲ್ಲ. ಹಲವಾರು ಪ್ರಕರಣಗಳನ್ನು ಹಲವಾರು ಸಂದರ್ಭಗಳಲ್ಲಿ ನಡೆದಿದೆ. ಇಂಥ ಪ್ರಕರಣಗಳಲ್ಲಿ ಆರೋಪಿಗೆ ಶಿಕ್ಷೆ ಆದದ್ದು ಕೂಡ ಇದೆ, ಅದೇ ರೀತಿಯಾಗಿ ಬಿಟ್ಟು ಹೋದದ್ದು ಕೂಡ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪುತ್ತೂರು ಮಹಿಳಾ ಠಾಣಾ ಪೊಲೀಸರು ಆರೋಪಿಯ ವಿರುದ್ಧ ಬಿ ಎನ್ ಎಸ್ ಅರವತ್ನಾಲ್ಕು ಒಂದು, ಬಿ ಎನ್ ಎಸ್ ಅರವತ್ತೊಂಬತ್ತರ ಪ್ರಕಾರ ಪ್ರಕರಣ ದಾಖಲು ಮಾಡಿದ್ದಾರೆ. ಈ ಬಿ ಎನ್ ಎಸ್ ಅಂತ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ತ ಮೂರರ ನಂತರ, ಮುಂಚೆ I P C Indian Penal Code ಅಥವಾ ಭಾರತ ದಂಡ ಸಂಹಿತೆ ಅಂತ ಹೇಳಿತ್ತು. ಈಗ ಏನಾಯಿತು ಅಂತ ಹೇಳಿದ್ರೆ ಬಿ ಎನ್ ಎಸ್ ಅಂತೇಳಿ ಅದು ಚೇಂಜಸ್ ಆಗಿದೆ. ಅರ್ಥ ಆಯ್ತಲ್ಲ? ಈ ಬಿ ಎನ್ ಎಸ್ ಅರವತ್ನಾಲ್ಕು ಒಂದು ಏನು ಅಂತ ಹೇಳಿದ್ರೆ, ಈ ಯಾರಾದರೂ ಒಬ್ಬ ಒಬ್ಬ ಸ್ತ್ರೀಯನ್ನು ಅತ್ಯಾಚಾರ ಮಾಡಿದಾಗ ಅವನಿಗೆ ಏನು ಶಿಕ್ಷೆ ಕೊಡ್ಬೋದು ಅಂತ ಹೇಳುವಂಥ ವಿಚಾರ ಹೇಳ್ತಾರೆ. ಅದರಲ್ಲಿ ಏನು ಅಂತ ಹೇಳಿದ್ರೆ, ಒಬ್ಬ ಅತ್ಯಾಚಾರಿಗೆ, ಅತ್ಯಾಚಾರ ಮಾಡಿದಂಥ ಆರೋಪಿಗೆ ಹತ್ತು ವರ್ಷಗಳ ಕನಿಷ್ಠ ಪಕ್ಷ ಹತ್ತು ವರ್ಷಗಳ ಕಾಲ ಆತನಿಗೆ ಕಾರಾಗೃಹ ಶಿಕ್ಷೆ ಮತ್ತು ಅದನ್ನು ಜೀವಾವಧಿ ಶಿಕ್ಷೆಯವರೆಗೆ ಕೂಡ ವಿಸ್ತರಿಸಬಹುದು. ಹತ್ತು ವರ್ಷ ಮಿನಿಮಮ್ ಕೊಡಬೇಕು ಮತ್ತು ಜೀವಾವಧಿವರೆಗೆ ಶಿಕ್ಷೆ ಕೊಡಬಹುದು ಅಂತ ಹೇಳುವಂಥ ವಿಚಾರಗಳು ಇದರಲ್ಲಿ ಉಲ್ಲೇಖ ಆಗಿದೆ. ಮತ್ತು ಅರವತ್ತೊಂಬತ್ತು ಬಿ ಎನ್ ಎಸ್ ಏನಂತ ಹೇಳಿದ್ರೆ, ಒಬ್ಬ ಒಂದು ಸ್ತ್ರೀಯನ್ನು ಮದುವೆ ಆಗ್ತಾನೆ ಅಂತ ಹೇಳಿಕೊಂಡು ಅವನನ್ನು ನಂಬಿಸಿ ಅವರೊಳಗೆ ದೈಹಿಕ ಸಂಪರ್ಕ ಮಾಡುವುದು, ಅವರಿಗೆ ಮೋಸ ಮಾಡುವಂಥ ವಿಚಾರ ಇರ್ತದೆ. ಅದರಲ್ಲೂ ಕೂಡ ಕನಿಷ್ಠ ಪಕ್ಷ ಹತ್ತು ವರ್ಷಗಳವರೆಗೆ ಶಿಕ್ಷೆಯನ್ನು ವಿಧಿಸುವಂಥದ್ದು ಕೂಡ ಆ ಸೆಕ್ಷನಲ್ಲಿ ಅಡಗಿದೆ. ಮತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತಾವು ಕೇಳಿದ್ರಿ ಶಿಕ್ಷೆ ಆಗ್ಬೋದಾ ಇಲ್ವಾ ಅಂತೇಳಿ. ಈಗ ಪ್ರಥಮ ಹಂತದಲ್ಲಿ ಪ್ರಥಮ ವರ್ತಮಾನ ಮಾಹಿತಿ ದಾಖಲಾಗಿ ಆರೋಪಿಯನ್ನು ಈಗ ಅರೆಸ್ಟ್ ಆಗಿದೆ, ಸಪೋರ್ಟ್ ಮಾಡಿದವರನ್ನು ಕೂಡ ಅರೆಸ್ಟ್ ಆಗಿದೆ. ಆರೋಪಿ ಈಗ ಏನಾಗಿದ್ದಾರೆ ಅಂತ ಹೇಳಿದ್ರೆ ಜೈಲಲ್ಲಿ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಈಗ ಪೊಲೀಸ್ನವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಪ್ರಥಮ ಹಂತವಾಗಿ ತನಿಖೆ ಮಾಡ್ತಾರೆ. ಯಾರೆಲ್ಲ ಇದಕ್ಕೆ ಪೂರಕವಾದ ಸಾಕ್ಷಿಗಳಿದೆ, ಯಾರೆಲ್ಲ ಸಾಕ್ಷಿದಾರರಿದ್ದಾರೆ, ಯಾವುದೆಲ್ಲ ದಾಖಲೆಗಳಿವೆ, ಏನೆಲ್ಲ ಮಾಡಬೇಕು, ಎಲ್ಲವನ್ನು ಸಮಗ್ರವಾಗಿ ಅವರು ತನಿಖೆ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿ ಅಂದರೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಸ್ತಾರೆ. ಚಾರ್ಜ್ ಶೀಟ್ ಸಲ್ಲಿಸಿದ ನಂತರ ಈ ಪ್ರಕರಣ ತನಿಖೆಗೆ ಬರ್ತದೆ, ವಿಚಾರಣೆಗೆ ಬರ್ತದೆ. ಆ ವಿಚಾರಣೆಗೆ ಬಂದ ಸಂದರ್ಭ ಸಂದರ್ಭದಲ್ಲಿ ಈ ಪ್ರಕರಣಕ್ಕೆ ಯಾರೆಲ್ಲ ಸಾಕ್ಷಿಗಳಾಗಿದ್ದಾರ ಅವರು ಅದಕ್ಕೆ ಪೂರಕವಾದಂತಹ ಪೂರಕವಾಗಿ ಅವರು ಹೇಳಬೇಕು. ಮಾನ್ಯ ನ್ಯಾಯಾಲಯದಲ್ಲಿ, ಸ್ಟೇಷನಲ್ಲಿ ಹೇಳಿದರೆ ಸಾಕಾಗ್ಲಿಕ್ಕಿಲ್ಲ, ಅಥವಾ ಮಾಧ್ಯಮಗಳ ಮುಂದೆ ಹೇಳಿದ್ರೆ ಸಾಕಾಗ್ಲಿಕ್ಕಿಲ್ಲ. ಕೋರ್ಟಿನಲ್ಲಿ ಯಾವುದೇ ಸಂದೇಹ ಬಾರದ ರೀತಿಯಲ್ಲಿ ಅವರು ಹೇಳಬೇಕು. ಹೇಳಿದಾಗ ಅದು ಸರಿಯಾದಂತಹ ಅವರ ಸಾಕ್ಷಿಗಳ ಅವರು ಹೇಳಿದ ಸಂದರ್ಭದಲ್ಲಿ ಆರೋಪಿಗೆ ಖಂಡಿತವಾಗಿ ಜೀವಾವಧಿವರೆಗೆ ಶಿಕ್ಷೆ ಖಂಡಿತವಾಗಿ ಆಗ್ತದೆ. ಆದರೆ ಎಲ್ಲೇ ಆರೋಪಿಯ ಪರವಾಗಿ ಸಾಕ್ಷಿದಾರರು ತಿರುಗ್ತಾರ ಅಥವಾ ಸಾಕ್ಷಿಗಳು ಪೂರಕವಾಗಿ ಯಾವಾಗ ಈ ಚಾರ್ಜ್ ಶೀಟಿಗೆ ಪೂರಕವಾಗಿ ಹೇಳುವುದಿಲ್ವ ಆ ಸಮಯದಲ್ಲಿ ಪ್ರಕರಣ ಬಿದ್ದು ಹೋಗ್ತದೆ. ಅದಕ್ಕೆ ಏನು ಮಾಡಲಿಕ್ಕೆ ಆಗುದಿಲ್ಲ. ಸಾಕ್ಷಿಗಳ ಹೇಳಿಕೆ, ಸಂದರ್ಭಗಳು, ದಾಖಲಾತಿಗಳು, ಎಲ್ಲ ವಿಚಾರಗಳು ಅದಕ್ಕೆ ಪೂರಕವಾದ ಅಂಶಗಳು ಈ ಆರೋಪಿಯನ್ನು ಶಿಕ್ಷೆಗೆ ಗುರಿಪಡಿಸ್ತದೆ.
ಡಿ ಎನ್ ಎ ಟೆಸ್ಟ್ ಅಂತ ಇದೆ. ಡಿ ಎನ್ ಎ ಟೆಸ್ಟಲ್ಲಿ ಏನಾದರೂ ವ್ಯತ್ಯಾಸಗಳಾಗಿ ಮಾಡುವಂಥ ಸಂದರ್ಭ ನ್ಯಾಯಾಲಯಗಳು ಬರ್ತದಂತ ಅಂದರೆ ನಾನು ಕೇಳುವಂಥದ್ದು, ಏಕೆಂದರೆ ಕೆಲವು
ಇಲ್ಲ ಇಲ್ಲ ಡಿ ಎನ್ ಎಸ್ ಟೆಸ್ಟ್ ಅಂತ ಹೇಳಿದ್ರೆ ಈಗ ಅಷ್ಟು ಸುಲಭದಲ್ಲಿ ಈಗ ಅಂತ ಹೇಳಿದ್ರೆ ಡಿ ಎನ್ ಇಂಥ ಅತ್ಯಾಚಾರ ಪ್ರಕರಣಗಳು ಸಂ ನಡೆಸಿದಂಥ ಸಮಯ ಸಂದರ್ಭಗಳಲ್ಲಿ ಈಗ ಯಾರು ಸಂತ್ರಸ್ತಿರ್ತಾಳೆ ಅವಳ ರಕ್ತದ ಸ್ಯಾಂಪಲ್ಸ್, ಯಾರು ಆರೋಪಿ ಇರ್ತಾನೆ ಅವನ ಸ್ಯಾಂಪಲ್ಸ್, ಮಗು ಹುಟ್ಟಿದ್ರೆ ಮಗುವಿನ ರಕ್ತದ ಸ್ಯಾಂಪಲ್, ಇದೆಲ್ಲವನ್ನು ತೆಗೆದುಕೊಂಡು ಹೋಗಿ ಡಿ ಎನ್ ಎ ಟೆಸ್ಟ್ ಮಾಡುವಂಥದ್ದು. ಅಲ್ಲಿ ಯಾವುದೇ ರೀತಿಯಾದಂತಹ ಹೆಚ್ಚು ಕಡಿಮೆ ಮಾಡಲಿಕ್ಕೆ ಸಂದರ್ಭಗಳೇ ಇಲ್ಲ. ಅದು ಏನು ಉಂಟು ಅದು ಮಾತ್ರ ಡಿ ಎನ್ ಎ ಟೆಸ್ಟ್ ಅಲ್ಲಿ ರಿಪೋರ್ಟ್ ಅಲ್ಲಿ ಬರ್ತದೆ, ಅದರಲ್ಲಿ ವ್ಯತ್ಯಾಸ ಬರಲಿಕ್ಕೆ ಸಾಧ್ಯ ಇಲ್ಲ.
ಆರೋಪಿ ಸ್ಥಾನದಲ್ಲಿದ್ದವ ನಾಳೆ ಕಾಂಪ್ರಹೆನ್ಸಿಗೆ ಬಂದ ಅಥವಾ ಆಕೆಯನ್ನು ಮದುವೆ ಆಗುದಿದ್ರೆ ಅಥವಾ ಆಕೆ ಆಕೆ ಜೊತೆ ಸಹಬಾಳ್ವೆ ನಡೆಸೋದಿದ್ರೆ ಆರೋಪಿಗೆ ಶಿಕ್ಷೆ ಆಗ್ತದೆ. ಇನ್ನೊಂದು ವಿಚಾರ ಏನಂದ್ರೆ, ಆತ ಯಾವುದೇ ಕಾರಣಕ್ಕೂ ಆಕೆಯನ್ನು ಮದುವೆ ಆಗೋಕ್ಕೆ ಒಪ್ತಾ ಇಲ್ಲ, ಅಥವಾ ನಾನು ಮದುವೆನೇ ಆಗುದಿಲ್ಲ, ನಾನು ಜೈಲಲ್ಲೇ ಇರ್ತೇನೆ, ಅಥವಾ ನನಗೆ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಆರೋಪಿ ಆ, ತನ್ನ ತಪ್ಪನ್ನು ಒಪ್ಪಿಕೊಳ್ಳದೆ ಇದ್ರೆ ಅಂಥ ಸಂದರ್ಭದಲ್ಲಿ ನ್ಯಾಯಾಲಯವು ಯಾವ ರೀತಿಯ ಶಿಕ್ಷೆಯನ್ನು ವಿಧಿಸಬಹುದು?
ನೀವು ಕೇಳಿದ ಕೊನೆ ಕ್ವಶನ್ಗೆ ನನ್ನ ಆನ್ಸರ್ ಅಂತ ಹೇಳಿದ್ರೆ ನಾ ಈಗಾಗಲೇ ಹೇಳಿದೆ, ಆರೋಪಿ ಅವನ ತಪ್ಪು ಅದು ಯಾವುದೇ ಸಂಶಯ ಇಲ್ಲದೆ ಸಾಬೀತಾಗಬೇಕು.
ಹ್ಮ್ ಹ್ಮ್
ಅದಕ್ಕೆ ಪೂರಕವಾದ ಸಾಕ್ಷ್ಯಾಧಾರಗಳು, ಸಾಕ್ಷ್ಯಾಧಾರಗಳು ಅವನಿಗೆ ವಿರುದ್ಧವಾಗಿದ್ದರೆ ಖಂಡಿತ ಅವನಿಗೆ ಶಿಕ್ಷೆ ಆಗ್ತದೆ. ಗರಿಷ್ಠ ಮಟ್ಟ ಅಂತೇಳಿ ಜೀವಾವಧಿ ಶಿಕ್ಷೆ ಅಂತೇಳಿ ಕಾನೂನಲ್ಲಿ ಇದೆ. ಗರಿಷ್ಠ ಮಟ್ಟದ ಶಿಕ್ಷೆ ನ್ಯಾಯಾಧೀಶರು ತೀರ್ಮಾನ ಮಾಡ್ತಾರೆ. ಇನ್ನೂ ಅದಲ್ಲ, ಈ ಆರೋಪಿ ಮತ್ತು ಸಂತ್ರಸ್ತೆ ಅವರು ರಾಜಿ ಆಗ್ತಾರೆ, ಅವರು ಮದುವೆ ಆಗ್ಲಿಕ್ಕೆ ಒಪ್ತಾರೆ. ಆ ಸಂದರ್ಭದಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಇದರ ಬಗ್ಗೆ ಏನು ಒಂದು ತೀರ್ಮಾನ ತೆಗೆದುಕೊಳ್ಳುವಂತ ಒಂದು ವ್ಯವಸ್ಥೆಗಳಿದೆ. ಅದು ಮಾತ್ರ ಅಲ್ಲ, ವಿಚಾರಣಾ ಹಂತದಲ್ಲಿ ಕೂಡ ಏನು ಸಂತ್ರಸ್ತೆ ಅಥವಾ ಅವರು ಮದುವೆ ಆಗಲಿಕ್ಕೆ ತಯಾರಿದ್ರೆ ಈ ಅವರು ಏನು ಮುಂಚೆ ಹೇಳಿಕೆ ಕೊಟ್ಟಿದ್ದಾರ ಅದಕ್ಕೆ ವಿರುದ್ಧವಾಗಿ ಹೇಳಿಕೆ ಕೊಟ್ಟು ಅವರ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳುವಂತ ತಪ್ಪಿಸಲಿಕ್ಕೆ ಕೂಡ ಸಾಧ್ಯವಾಗ್ತದೆ. ಸಾಮಾನ್ಯವಾಗಿ ಹಲವಾರು ಪ್ರಕರಣಗಳನ್ನ ನಾವು ನೋಡಿದ್ದೇವೆ. ಈ ಅತ್ಯಾಚಾರ ಪ್ರಕರಣಗಳಿಗೆ ಸಂಬಂಧಪಟ್ಟಾಗೆ ಆರೋಪಿ ಮತ್ತು ಸಂತ್ರಸ್ತೆ ರಾಜಿಯಾಗಿ ಒಂದು ವೈವಾಹಿಕ ಜೀವನ ನಡೆಸುವಂಥ ಸಂದರ್ಭ ಬಂದಾಗ ಮಾನ್ಯ ಉಚ್ಚ ನ್ಯಾಯಾಲಯವು ಇಂಥ ಪ್ರಕರಣವನ್ನು ರದ್ದುಪಡಿಸಿ ಅವರಿಗೆ ಜೀವನ ಮಾಡಲಿಕ್ಕೆ, ಯಾಕಂದ್ರೆ ಕಾಂಪ್ರಮೈಸ್ ಮಾಡಿ ಆ ಪ್ರಕರಣವನ್ನು ರದ್ದುಪಡಿಸು ಅಂತ ಹೇಳುವುದಲ್ಲ, ಅದನ್ನು ಮುಕ್ತಾಯಗೊಳಿಸಿ ಅವರು ಜೀವನ ಮಾಡುವಂತಹ ಒಂದು ಅವಕಾಶವನ್ನು ಕೂಡ ಕೊಟ್ಟಿದೆ. ಮತ್ತು ಕೆಲವೊಂದು ಪ್ರಕರಣಗಳಲ್ಲಿ ಶಿಕ್ಷೆ ಆದ ಪ್ರಕರಣಗಳಲ್ಲಿ ಈಗ ಜಿಲ್ಲಾ ನ್ಯಾಯಾಲಯಗಳಲ್ಲಿ ಶಿಕ್ಷೆ ಆಗಿದೆ ಮತ್ತು ಹೈಕೋರ್ಟಲ್ಲಿ ಉಚ್ಚ ನ್ಯಾಯಾಲಯದಲ್ಲಿ ಅಪೀಲ್ ಮಾಡ್ತೇವೆ, ಶಿಕ್ಷೆಗೆ ತಡೆ ತರಲಿಕ್ಕೆ ಬೇಗ ಅಪೀಲ್ ಮಾಡ್ತೇವೆ. ಆ ಸಂದರ್ಭದಲ್ಲೂ ಕೂಡ ಯಾರು ಸಂತ್ರಸ್ತೆ ಇರ್ತಾರೆ ಅವರು ಮದುವೆ ಆಗಲಿಕ್ಕೆ ಒಪ್ಪಿದರೆ ಅವರಿಗೆ ಜಾಮೀನು ಕೂಡ ಕೊಡ್ತದೆ. ನಂತರ ದಿನಗಳಲ್ಲಿ ಕೇಸನ್ನು ಕೂಡ ಮುಕ್ತಾಯ ಮಾಡಲಿಕ್ಕೆ ಅವಕಾಶವನ್ನು ಮಾನ್ಯ ನ್ಯಾಯಾಲಯಗಳು ಕೊಡ್ತದೆ.
ಈಗ ಒಬ್ಬ ಆರೋಪಿ ಆದವನು, ಅದು ಯಾವುದೇ ಪ್ರಕರಣ ಇರಲಿ, ಒಬ್ಬ ಆರೋಪಿ ತಾನು ಆಕೆಯನ್ನು ಮದುವೆ ಆಗ್ತೇನೆ ಅಂತ ಹೇಳುತ್ತೇವೆ ಹೇಳಿ ಮುಚ್ಚ ಸ್ಟೇಷನಲ್ಲಿ ಮುಚ್ಚಳಿಕೆ ಬರೆದು ಮತ್ತೆ ಆತ ಎಸ್ಕೇಪ್ ಆಗುವಂಥದ್ದು, ಮತ್ತೆ ಆತ ಆಕೆಯನ್ನೇ ಮದುವೆ ಆಗದೆ ಒಪ್ ಮದುವೆ ಆಗೋಕ್ಕೆ ಒಪ್ಕೊಳ್ಳದೆ ಇರುವಂಥದ್ದು ನಾವು ಈ ಕೇಸಲ್ಲಿ ಒಂದಲ್ಲಿ ಕಂಡು ಬಂದಿದ್ದೇವೆ. ನಾ ತಾವು ಇದರ ಬಗ್ಗೆ ಈಗ ಮುಚ್ಚಳಿಕೆ ಪತ್ರಕ್ಕೂ ಈಗ ಮತ್ತೆ ಅವರಿಗೆ ಸಾಕ್ಷಿಯಾಗಿ ಬದಲಾವಣೆ ಆಗ್ತದಾ ಅಥವಾ ಇಲ್ವಾ?
ನೋಡಿ, ಈ ಮುಚ್ಚಳಿಕೆ ಇದೆಲ್ಲ ಬೇರೆನೆ.
ಹ್ಮ್
ಇಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಮುಚ್ಚಳಿಕೆ ಅಂತ ಹೇಳೋದು ಒಂದು ವಿಶ್ವಾಸಕ್ಕೆ ಬೇಕಾಗಿ ತೆಗೆದುಕೊಳ್ಳುವಂಥದ್ದು.
ಹ್ಮ್
ಯಾರು ಅವರ ವಿರುದ್ಧ ದೂರು ಕೊಟ್ಟಿದ್ದಾರ ಅವರಿಗೆ ದೂರನ್ನು ಮುಂದುವರಿಸಲಿಕ್ಕೆ ಇಷ್ಟ ಇಲ್ಲ.
ಹ್ಮ್ ಹ್ಮ್
ಇವನು ಮದುವೆ ಆಗ್ತಾನೆ ಆರೋಪಿ ಅಂತಲೇ ಅವರು ಒಪ್ಪಿಕೊಂಡಿದ್ದಾರೆ, ಈ ಪ್ರಕರಣವನ್ನು ಮುಂದುವರಿಸುವುದು ಬೇಡ, ನೀವು ಎಫ್ I R ಮಾಡೋದು ಬೇಡ ಅಂತೇಳಿ ಅದೇ ಪಾರ್ಟಿ ಅದನ್ನು ನಂಬಿಕೊಂಡು ಹೇಳಿದ್ರೆ ಅಲ್ಲಿ ಅಲ್ಲಿ ತಪ್ಪು ಅಂತ ಆಗುದಿಲ್ಲ.
ಹ್ಮ್ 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 ಹ್ಮ್
ಈಗ ಒಂದು ಸಂತ್ರಸ್ತೆ ಪರವಾಗಿರುವವರು ಅಥವಾ ಸಂತ್ರಸ್ತೆ ನೀವು ಮುಂದಕ್ಕೆ ಹೋಗುದು ಬೇಡ, ಕೇಸನ್ನು ತೆಗೆದುಕೊಳ್ಳುವುದು ಬೇಡ ಅಂತ ಅವರು ಹೇಳಿರುವಾಗ ಅದು ಹೇಗೆ ತಪ್ಪಾಗ್ತದೆ?
ಹ್ಮ್ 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 ಖಂಡಿತ.
ಈಗ ಅದರ ಮೊದಲೇ ಕೆಲವೊಂದು ಘಟನಾವಳಿಗಳು ನಡೆದಿರ್ಬೋದು.
ಹ್ಮ್
ಆ ಘಟನಾವಳಿಗಳು ಒಳ್ಳೆ ಉದ್ದೇಶದಿಂದ ಏನೋ ಮುಗಿತದೆ ಅಂತ ಹೇಳುವ ಉದ್ದೇಶದಿಂದ ಆಗಿದೆ, ಅಲ್ಲಿ ಆ, ತಪ್ಪು ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಆ ಪ್ರಾಮಿಸ್ ಬ್ರೇಕ್ ಆಯ್ತಾ, ಯಾವಾಗ ಅವರೊಳಗೆ ಇದು ಅವರು ಮುಂಚೆ ಏನು ಬರ್ಕೊಂಡಿದ್ದಾರೆ ಆ ಪ್ರಕಾರ ತೀರ್ಮಾನ ಆಗದಿಲ್ಲ, ಆಗ ಆಗದ ಸಂದರ್ಭದಲ್ಲಿ ಅವರು ಕಾನೂನು ಪ್ರಕಾರ ಮುಂದಕ್ಕೆ ಹೋಗಿದ್ದಾರೆ.
ಹ್ಮ್ ಹ್ಮ್
ಈಗ ಕೇಸ್ ಆಗಿದೆ, ಅರೆಸ್ಟ್ ಆಗಿದೆ, ಇನ್ನು ಚಾರ್ಜ್ ಶೀಟ್ ಆಗ್ತದೆ, ಮುಂದಕ್ಕೆ ಹೋಗ್ತದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇಲ್ಲಿ ರಾಜಕೀಯವಾಗಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಯಾವುದೋ ಒಂದು ಧರ್ಮದವ ಯಾವುದಾದ್ರೂ ಒಂದು ಒಂದು ತಪ್ಪು ಮಾಡಿದಾಗ ಅದನ್ನು ದೊಡ್ಡ ತಪ್ಪು ಅಂತೇಳಿ ಬಿಂಬಿಸ್ತಾರೆ.
ಹ್ಮ್ ಹ್ಮ್
ಅವರವರ ಧರ್ಮದವರು ಏನಾದ್ರೂ ಒಂದು ತಪ್ಪು ಮಾಡಿದಾಗ ತಪ್ಪಲ್ಲ ಅಂತ ರೀತಿಯಲ್ಲಿ ಅವರು ಹೋಗ್ತಾರೆ.
ಹ್ಮ್
ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಹಾಗೆ ಆಗ್ಬಾರ್ದು.
ಹ್ಮ್ ಹ್ಮ್
ಏನು ಅಂತ ಹೇಳಿದ್ರೆ ತಪ್ಪನ್ನು ತಪ್ಪು ಅಂತ ಹೇಳಿ ನಾವು ತಿಳ್ಕೊಳ್ಬೇಕು.
ಹೌದು
ಅದಕ್ಕೆ ಧರ್ಮದ ಆಧಾರದಲ್ಲಿ ಆರೋಪಿಯನ್ನು ಗುರುತಿಸಬಾರ್ದು.
ಹ್ಮ್
ಅದು ನೀವಾಗ್ಲಿ ಯಾರಾಗ್ಲಿ, ಅದು ಧರ್ಮದ ಆಧಾರದಲ್ಲಿ ಒಬ್ಬ ಆರೋಪಿಯನ್ನು ಆರೋಪಿ ಅಂತ ಗುರುತಿಸಬಾರ್ದು.
ಹೌದು
ತಪ್ಪು ಮಾಡಿದ್ರೆ ಯಾವ ಧರ್ಮದವನಾಗಿದ್ರು ಕೂಡ ತಪ್ಪೇ.
ಹೌದು
ನೋಡಿ, ಬೇರೆ ಪ್ರಕರಣ ಆಗ್ತಿದ್ರೆ ಈ ಪುತ್ತೂರಿನ ಒಂದು ಹಿನ್ನೆಲೆಯನ್ನು ನೋಡಿ, ಹಲವಾರು ಪ್ರಕರಣ ನೋಡಿ ಏನೆಲ್ಲ ನಡೆದಿದೆ.
ಹ್ಮ್ ಹ್ಮ್ ಹೌದು
ಆ ರೀತಿಯಾಗಿ ಸಮಾಜದಲ್ಲಿ ಒಂದು ಸಮಾಜದಲ್ಲಿ ಒಂದು ಶಾಂತಿಯನ್ನು ಕೆಡಿಸುವ ಕೆಲಸ ಯಾರು ಕೂಡ ಪ್ರಕರಣಕ್ಕೆ ಸ ಪೂರಕ ಸಂದರ್ಭದಲ್ಲಿ ಅವರವರಿಗೆ ಪೂರಕವಾಗಿ ಪ್ರಕರಣವನ್ನು ಉಪಯೋಗಿಸಿಕೊಳ್ಬಾರದು ಅಂತೇಳಿ ನನ್ನ ಒಂದು ಭಿನ್ನಹ ಅಷ್ಟೇ.
ಹ್ಮ್ ಹ್ಮ್ ಓಕೆ, ಧನ್ಯವಾದಗಳು. Thank you.